ಸನ್ಮಾನ್ಯ ಸಭಾಧ್ಯಕ್ಷರೇ, ಕೊನೆಯದಾಗಿ ನನಗೆ ಈ ಒಂದು ಉತ್ತರ ಕರ್ನಾಟಕ ವಿಶೇಷ ಚರ್ಚೆಗೆ ಅವಕಾಶ ಮಾಡಿಕೊಡೋದಕ್ಕಾಗಿ ತಮಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ನಾನು ನಮ್ಮ ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಎಲ್ಲ ಶಾಸಕ ಪರವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಲು ಇಷ್ಟಪಡುತ್ತೇನೆ.
ಇಲ್ಲ ಮೇಡಮ್, ಈಗ ಉತ್ತರ ಕರ್ನಾಟಕ ಮಧ್ಯದಲ್ಲಿ ಉತ್ತರಗೊಳಿಸಬಹುದಾ?
ಯಾಕಂದ್ರೆ ಮೊಟ್ಟ ಮೊದಲ ಬಾರಿಗೆ ನಾವು ಈ ಒಂದು ಕಲ್ಯಾಣ ಕರ್ನಾಟಕ ಒಂದು ಅಭಿವೃದ್ಧಿ ಮಂಡಳಿಗಾಗಿ 5,000 ಕೋಟಿ ರೂಪಾಯಿಯನ್ನು ಇಟ್ಟಿದ್ದೀವಿ.
Ajay Singh ಮುಗಿದ ನಂತರ ಮತ್ತೆ
5,000 ನುಡಿದಂತೆ ನಡೆದಿದ್ದೀವಿ. ಹಿಂದೆ ಇರ್ತಕ್ಕಂಥ ಒಂದು ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ನಾವೇನ್ ಹೇಳಿದ್ವಿ, 5,000 ಕೋಟಿ ರೂಪಾಯಿ ನಾವು ಇಡ್ತೀವಿ ಅಂತ ಹೇಳಿದ್ರೆ ಇವತ್ತಿನ ದಿವಸ ಮಾನ್ಯ ಮುಖ್ಯಮಂತ್ರಿ ಅವರು ಇಟ್ಟಿದ್ದಾರೆ.
ಇಲ್ಲ, ಆಯ್ತು, ಚೆಕ್ ಕೂಡ ಇಲ್ಲ, ಮತ್ತಿಬ್ಬರು ಮಾತಾಡ್ಲಿಕ್ಕೆ ಚೆಕ್
ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತೆ ಅದರ ಜೊತೆಯಾಗಿ ಹಿಂದಿನ ವರ್ಷವೂ ಕೂಡ ಸುಮಾರು ಒಂದು 3,000 ಕೋಟಿಯನ್ನು ಅನುದಾನ ನಾವು ಇಟ್ಟಿದ್ದೀವಿ. ಈ ಒಂದು ಕಲ್ಯಾಣ ಕರ್ನಾಟಕ ಆರ್ಟಿಕಲ್ 371J ತಿದ್ದುಪಡಿಯಾಗಿ ಸುಮಾರು 10 ವರ್ಷ ಆಗಿದೆ.
ಬೆಲ್ತದವರು ತುಂಬ ಲೇಟ್ ಆಗೋದಲ್ಲ.
ಇದರ ಕಾರಣೀಭೂತರಾಗಿರುವಂತಹ ಅಖಿಲ ಭಾರತ ನಮ್ಮ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನೆನೆಸುವುದು ಅತಿ ಸೂಕ್ತ ಅಂತ ಹೇಳಿ ಇಷ್ಟಪಡುತ್ತೇನೆ. ಹಾಗೂ ದಿವಂಗತ ಧರಮ್ ಸಿಂಗ್ ಸಾಹೇಬರು ಹಾಗೂ ದಿವಂಗತ ವೈಜನಾಥ್ ಪಾಟೀಲ್ ಅವರು ಮತ್ತು 10 ಹಲವಾರು ಹೋರಾಟಗಾರರು, ಮುಖಂಡರು, ನಾಯಕರು ಎಲ್ಲರ ಒಂದು ಹೋರಾಟದಿಂದ ಇದು ಸಾಧ್ಯವಾಗಿದೆ.
ಸೇಮ್ ರಿಪ್ಲೈ ಇಲ್ಲ,
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಒಂದು ಇವತ್ತು ಬಹಳಷ್ಟು ಜನ ಶಾಸಕರು, ನಮ್ಮ ಪಕ್ಷದವರು, ವಿರೋಧ ಪಕ್ಷದವರು ಎಲ್ಲರೂ ಸೇರಿ ಹೇಳಿದರು, ನಮ್ಗೆ ಸ್ವಲ್ಪ ದುಡ್ಡು ಬರ್ತಕ್ಕಂತ, ನಮ್ಗೆ ಎಷ್ಟು ಹಣ ಬರಬೇಕಾಗಿತ್ತು ಅದು ಸರಿಯಾಗಿ ಬರ್ತಾ ಇಲ್ಲ ಅಂತ ಅವ್ರು ಹೇಳಿದ್ರು.
ಡೆಪ್ಯೂಟಿ ಬರ್ಲಿಕ್ಕೆ
ಆದ್ರೆ ಇದೆಲ್ಲ ಆಗ್ತಾ ಇರೋದು ಯಾಕಂದ್ರೆ ನಾವು ನೋಡ್ತಾ ಇರೋದು 1980ರಲ್ಲಿ ಅವಾಗ ಧರಮ್ ಸಿಂಗ್ ಸಮಿತಿ ಇತ್ತು. ಧರಮ್ ಸಿಂಗ್ ಸಮಿತಿಯಲ್ಲಿ ಸುಮಾರು 43 ಜನ ಸದಸ್ಯರಾಗಿದ್ರು.
10 ನಿಮಿಷ ನೀವು.
ಅದರಲ್ಲಿ ಎಲ್ಲ ಭಾಗದ ಅಂದಿನಿಂದ ಇರ್ತಕ್ಕಂಥ ಶಾಸಕರಾಗ್ಲಿ, ಮತ್ತೆ ಸಚಿವರು, ಮತ್ತೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಎಲ್ಲರೂ ಕೂಡ ಎಲ್ಲಾ ಕಡೆ ಆ ಒಂದು ಭಾಗದಲ್ಲಿರ್ತಕ್ಕಂಥ ಎಲ್ಲಾ ಜಿಲ್ಲೆಗೆ ಸಂಚಾರವನ್ನು ಮಾಡಿ ಮತ್ತು ಆಂಧ್ರ ಪ್ರದೇಶ್ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ ಅಲ್ಲೆಲ್ಲ ಹೋಗಿ ಒಂದು ವರದಿಯನ್ನು ಕೊಟ್ಟಿದ್ರು. ಅದರಲ್ಲಿ ವಿಶೇಷವಾಗಿ ಅವ್ರೇನ್ ಹೇಳಿದ್ರು, ನಮ್ಮ ಭಾಗದ ಒಂದು ಅಭಿವೃದ್ಧಿ ಆಗಬೇಕು ಅಂದ್ರೆ ಒಂದು ಬೋರ್ಡ್ ಆಗ್ಬೇಕು, ಅನುಕೂಲ ಆಗ್ತದೆ ಅಂತ ಅವರು ಅಂತ ಒಂದು ಸಂದರ್ಭದಲ್ಲಿ ಅವ್ರು ಹೇಳಿದ್ರು. ಅದ ನಂತರ ಇವತ್ತು ಏನು 2000ದಲ್ಲಿ ಡಾಕ್ಟರ್ ನಂಜುಂಡಪ್ಪ, SM Krishna, ಸನ್ಮಾನ್ಯ SM Krishna ಅವರು ಮೊನ್ನೆ ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಡಾಕ್ಟರ್ ನಂಜುಂಡಪ್ಪ ಒಂದು ಕಮಿಟಿ ಮುಖಾಂತರ ಏನು ಈ ಒಂದು ಕಾಂಪ್ರಹೆನ್ಸಿವ್ ಕಾಂಪೋಸಿಟ್ ಡೆವಲಪ್ಮೆಂಟ್ ಇಂಡೆಕ್ಸ್ CCD, ಇವತ್ತು ನಮ್ಗೆ ಬರ್ತಕ್ಕಂತ ಒಂದು ಅನುದಾನ 5,000 ಕೋಟಿ ಅನುದಾನದಲ್ಲಿ ಸುಮಾರು 4,000 ಕೋಟಿ ಈ ಒಂದು CCDI index ಪ್ರಕಾರ ಆ ಒಂದು ಕ್ಷೇತ್ರಕ್ಕೆ ನಾವು ಅನುದಾನವನ್ನು ನಾವು ನೀಡ್ತೀವಿ. ಅದರಲ್ಲಿ ಏನು ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ಇಡೀ ಅಂತಹ ಒಂದು ಸಂದರ್ಭದಲ್ಲಿ 175 ತಾಲೂಕುಗಳಲ್ಲಿ 114 ತಾಲೂಕುಗಳು ಹಿಂದುಳಿದ ತಾಲೂಕು ಅಂತ ಘೋಷಣೆ ಆಯಿತು. ಅದರಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು 39. ಕಲ್ಯಾಣ ಕರ್ನಾಟಕದಲ್ಲಿ 39ರಲ್ಲಿ 21 ತಾಲೂಕುಗಳು ಕಲ್ಯಾಣ ಕರ್ನಾಟಕದಲ್ಲಿವೆ. ಅತಿ ಹಿಂದುಳಿದ ತಾಲೂಕುಗಳು 40 ತಾಲೂಕುಗಳು, 40ಲ್ಲಿ ಸುಮಾರು 5 ತಾಲೂಕುಗಳು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿದೆ. ಹಾಗೂ ಮತ್ತೆ ಹಿಂದುಳಿದ ತಾಲೂಕುಗಳು 35ರಲ್ಲಿ ಕೇವಲ ಒಂದು 2-3 ತಾಲೂಕುಗಳಿವೆ. ಆದ್ರೆ ಸಾಪೇಕ್ಷವಾಗಿ ಅಭಿವೃದ್ಧಿ ಆಗಿರುವಂತಹ ತಾಲೂಕುಗಳು 175 ತಾಲೂಕುಗಳಲ್ಲಿ ಡೆವಲಪ್ ತಾಲೂಕುಗಳು ಯಾವುದಿದೆ ಅಂದ್ರೆ ಸುಮಾರು 61. ಅದರಲ್ಲಿ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ತಾಲೂಕುಗಳು ಕೇವಲ ಮೂರೇ ಮೂರು, ಅದು ಬೀದರ್ ಒಂದು, ಬೆಳ್ಳಾರಿ ಮತ್ತೆ ಹೊಸಪೇಟೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಈ ಒಂದು ಮೊನ್ನೆ ತಾನೇ ಎಲ್ಲ ಶಾಸಕರೆಲ್ಲರೂ ಸೇರಿ ಹೇಳಿದ್ರು, ಯಾಕಂದ್ರೆ ಈ ಒಂದು ಡಾಕ್ಟರ್ ನಂಜುಂಡಪ್ಪ ವರದಿ ರಿಪೋರ್ಟ್ ಕೊಟ್ಟಿದ್ದು ಸುಮಾರು 20 ವರ್ಷ ಹಿಂದೆ. ಈಗ ಹೊಸದಾಗಿ ನಮ್ಗೆಲ್ಲ ಸ್ವಲ್ಪ ನಮ್ಮ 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 ಕ್ಷೇತ್ರಕ್ಕೆ ಸ್ವಲ್ಪ ಅನುದಾನ ಕಡಿಮೆ ಬರ್ತಾ ಇದೆ ಅಂದ್ರೆ, ಹಿಂದಿನ ವರ್ಷ ಇದೇ ಅಧಿವೇಶನದಲ್ಲಿ 15 ಡಿಸೆಂಬರ್ 2023ರಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರು ಹೇಳಿದ್ರು, ನಾವು ಹೊಸ ಸಮಿತಿಯನ್ನು ಮಾಡ್ತೀವಿ, ಹೊಸ ಸಮಿತಿ ಮಾಡಿ ಹೊಸ ಒಂದು ರೀತಿಯಿಂದ ಸೂಚಕಗಳನ್ನು ನೋಡಿ ಯಾವ ಒಂದು ರೀತಿಯಿಂದ ನಾವು ಇದು ಕಾಂಪ್ರಹೆನ್ಸಿವ್ ಡೆವಲಪ್ಮೆಂಟ್ ಇಂಡೆಕ್ಸ್ ಆಗಿದೆ ಅದೇ ಒಂದು ರೀತಿಯಿಂದ ಮಾಡ್ತೀವಿ ಅಂತ ಹೇಳಿದ್ರು. ಪ್ರೊಫೆಸರ್ ಗೋವಿಂದರಾವ್ ಅವರು ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ವಾಸುದೇವ್ ಸೇಡಂ ಅಂತ ಸದಸ್ಯರಾಗಿದ್ದಾರೆ. ಸತ್ಯನಾರಾಯಣ್ ಹಿಲೇಮನೆ ಅಂತ ಅವರು ಸದಸ್ಯರಾಗಿದ್ದಾರೆ. SG Bagalkote ಅಂತ ಅವರು ಕೂಡ ಸದಸ್ಯರಾಗಿದ್ದಾರೆ. ಹಾಗೂ ಸರ್ಕಾರ ಕಡೆಯಿಂದ LJ Atiq ಅವರು ಕೂಡ ಸದಸ್ಯರಾಗಿದ್ದಾರೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಗೆ ಬಂದಿರುವಂತಹ ಒಂದು ಅನುದಾನದಲ್ಲಿ ನಮ್ಮ ಸರ್ಕಾರ ಮೊದಲ ಬಾರಿಗೆ ಈ ಒಂದು ಭಾಗದ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ನಾವು ಏನು ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳಿದ್ರು, ಹೆಚ್ಚಿನ ಆದ್ಯತೆ ಕೊಡಬೇಕು. ಅವರ ಮೂಲ ಮಂತ್ರಗಳಂದ್ರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಮತ್ತೆ ಡಾಕ್ಟರ್ ನಂಜುಂಡಪ್ಪ ವರದಿಯವರ ಪ್ರಕಾರನೂ ಕೂಡ ನಮ್ಮ ಭಾಗದ ಅಭಿವೃದ್ಧಿ ಆಗಬೇಕು ಅಂದರೆ ಹೆಚ್ಚಿನ ಒತ್ತಡ ಶಿಕ್ಷಣಕ್ಕೆ ಕೊಡಬೇಕು, ಆರೋಗ್ಯಕ್ಕೆ ಕೊಡಬೇಕು ಮತ್ತು ಮೂಲಭೂತ ಸೌಕರ್ಯಕ್ಕೆ ಕೊಡಬೇಕು ಅಂತ ಅವರು ಕೂಡ ಹೇಳಿದ್ದಾರೆ. ನಾವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ಮೊದಲ ಬೋರ್ಡ್ ಮೀಟಿಂಗ್ ಅಲ್ಲಿ ಮೊದಲನೇ ಬಾರಿಗೆ ನಾವು ಹೇಳಿದ್ವಿ, 2023-24 ಹಾಗೂ 2024-25 ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ದೀವಿ, ಇಯರ್ ಆಫ್ ಎಜುಕೇಶನ್. ಬಹಳಷ್ಟು ಶಾಸಕರು ಕೂಡ ಹೇಳಿದ್ರು, ನಮ್ಮ ಭಾಗದಲ್ಲಿ ನಾವು ಹಂಪನಗೌಡ ಬಾದರ್ಲಿ ಅವರು ಕೂಡ ಈಗಾಗಲೇ ಮಾತಾಡುವಾಗ ಹೇಳಿದ್ರು, ರಾಯಚೂರು 28 ಸ್ಥಾನದಲ್ಲಿದೆ, ನಮ್ಮ ಕಲಬುರಗಿಯು ಕೂಡ ಬಹಳ ಕೆಳಗೆ ಸ್ಥಾನದಲ್ಲಿದೆ. ನಾವು ಎಲ್ಲ ಒಂದು ರೀತಿಯಿಂದ ನಾವು ನೋಡಿದ್ರೆ ಈ ಒಂದು ಇಯರ್ ಆಫ್ ಎಜುಕೇಶನ್ ಅಂತ ನಾವು ಕಡ್ಡಾಯವಾಗಿ ನಮ್ಗೆ ಬಂದಿರುವಂತಹ ಅನುದಾನ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಬರ್ತಕ್ಕಂಥ ಅನುದಾನದಲ್ಲಿ ಕನಿಷ್ಠ 25% ಹಣ ತಾವು ಶಿಕ್ಷಣಕ್ಕೆ ಖರ್ಚು ಮಾಡಲೇಬೇಕು ಅಂತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ 41 ಕ್ಷೇತ್ರದಲ್ಲಿ ನಾವು ಕಡ್ಡಾಯವಾಗಿ ಒಂದು ಆದೇಶವನ್ನು ಹೊರಡಿಸಿದ್ದೀವಿ. ಅದ್ರ ಜೊತೆಯಾಗಿ ನಾವು ಶಿಕ್ಷಣ ಒಂದು ಇಲಾಖೆ ವತಿಯಿಂದ ಮತ್ತೆ ನಾವೆಲ್ಲರೂ ಸೇರಿ ಸುಮಾರು ಈ ಒಂದು UKG LKG ಶಾಲೆಗಳು ಪ್ರಾರಂಭ ಮಾಡಿದ್ದೀವಿ. UKG LKG ಶಾಲೆಗಳಂದ್ರೆ ಬೇರೆ ಬೇರೆ ಕಾನ್ವೆಂಟ್ ಅಲ್ಲಿ ಮತ್ತೆ ನಮ್ಮ ನಿಮ್ಮೆಲ್ಲರ ಮಕ್ಕಳಿಗೆ ಅನುಕೂಲ ಇದೆ, ನಾವೆಲ್ಲ UKG LKG ಮತ್ತೆ ನರ್ಸರಿ ಕಳಿಸ್ತೀವಿ. ಆದ್ರೆ ಹಳ್ಳಿಯಲ್ಲಿ ಇರ್ತಕ್ಕಂಥ ಜನರಿಗೆ, ಹಳ್ಳಿಯಲ್ಲಿರ್ತಕ್ಕಂಥ ಕಡೆ ಕಟ್ಟ ಮನುಷ್ಯನಿಗೆ ಅವರು ಯಾವಾಗಲೂ ಕೂಡ ಏನು UKG LKG nursery ಕಳಿಸ್ತಕ್ಕಂಥ ಒಂದು ಅವಕಾಶ ಇರಲಿಲ್ಲ. ಈ ಬಾರಿ ಮೊದಲ ಬಾರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದು ಪ್ರಾರಂಭ ಆಗಿದೆ. ಆದ್ರೆ ಮೊದಲ ಬಾರಿಗೆ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸುಮಾರು 1008 ಶಾಲೆಗಳಲ್ಲಿ UKG LKG ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ದೇನಿತ್ತು ನಿರೀಕ್ಷೆ, ಒಂದು 20-25 ಸಾವಿರ ಮಕ್ಕಳು ಅದರ ಅಡ್ಮಿಷನ್ ತಗೊಳ್ತಾರಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಒಂದು ವಿಚಿತ್ರ ಏನಿದೆ ಅಂದ್ರೆ, ಒಳ್ಳೇದೇನಿದೆ ಅಂದ್ರೆ, ಸುಮಾರು 40,000 ಮಕ್ಕಳು ಅಡ್ಮಿಷನ್ ತಗೊಂಡಿದ್ದಾರೆ ಮೊದಲನೇ ವರ್ಷದಲ್ಲಿ. ಅದು ಕೂಡ ನಮ್ಮ ಭಾಗದಲ್ಲಿರ್ತಕ್ಕಂಥ ಸುಮಾರು 9,249 ಶಾಲೆಗಳು. ನಾವು ಪ್ರಾರಂಭ ಮಾಡಿದ್ದು ಕೇವಲ 1,008 ಶಾಲೆಗಳಲ್ಲಿ. ಇದರಿಂದ ಈಗ ಬದಲಾವಣೆ ನಮ್ಗೆ ಕಾಣಲ್ಲ, ಆದ್ರೆ ಮುಂದೆ ಬರ್ತಕ್ಕಂಥ 3ರಿಂದ 5 ವರ್ಷದಲ್ಲಿ ನಮ್ಗಿದೆಲ್ಲ ಬದಲಾವಣೆ ಕಾಣ್ತದೆ ಅಂತ ಒಂದು ಸಂದರ್ಭ ಹೇಳಲು ಇಷ್ಟಪಡ್ತೇನೆ ಅಧ್ಯಕ್ಷರೇ. ಹಾಗೂ ನಾವು ಗೆಸ್ಟ್ ಟೀಚರ್ಸ್, ಯಾಕಂದ್ರೆ ಎಲ್ಲಾ ಕಡೆ ನಾವೇನ್ ಹೇಳ್ತೀವಿ, ಎಜುಕೇಶನ್ ಶಿಕ್ಷಣ ಅನುಕೂಲ ಆಗ್ಬೇಕು, ಆದ್ರೆ ಟೀಚರ್ಸ್ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗ್ತದೆ? ಆ ಒಂದ್ ಕಾರಣಕ್ಕಾಗಿ ಸುಮಾರು 18 ಕೋಟಿ 34 ಲಕ್ಷ ವೆಚ್ಚದಲ್ಲಿ 2,618 ಗೆಸ್ಟ್ ಟೀಚರ್ಸ್ ಏನ್ ಅವಶ್ಯಕತೆ ಇತ್ತು, ಅದನ್ನು ಕೂಡ ನಾವು ನಮ್ಮ ಮಂಡಳಿ ವತಿಯಿಂದ ನಾವು ತಗೊಂಡಿದ್ದೀವಿ. ಅದ್ರ ಜೊತೆಯಾಗಿ ಈ ಒಂದು ಶಿಕ್ಷಣ ಇಲಾಖೆ ಮತ್ತೆ KKRDB ಎಲ್ಲರೂ ಸೇರಿ ನಾವೊಂದು KPS ಶಾಲೆಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಒಂದು ಎಕ್ಸ್ಪರ್ಟ್ ಎಜುಕೇಶನ್ ಕಮಿಟಿ ಈ ತಿಂಗಳಲ್ಲಿ ಹೊಸದಾಗಿ ನಮ್ಮ ಭಾಗದಲ್ಲಿ ಯಾಕೆ ನಾವು ಹಿಂದುಳಿದ ಇದ್ದೀವಿ, ಏನೇನ್ ಮಾಡಬೇಕು, ಏನ್ ಮಾಡಿದ್ರೆ ಅನುಕೂಲ ಆಗ್ತದೆ ಅಂತ ಆ ಒಂದು ಕಾರಣಕ್ಕಾಗಿ ಅದನ್ನು ಕೂಡ ನಾವು ಮಾಡಿದ್ದೀವಿ. ಕಲಿಕಾ ಆಸರೆ ಪುಸ್ತಕಗಳಿಗೆ, ಯಾಕಂದ್ರೆ SSLC ಎಲ್ಲರೂ ಏನ್ ನೋಡ್ತಾರೆ ಮಾನದಂಡ, ಎಜುಕೇಶನ್ ಅಂದ್ರೆ ಸೆಕೆಂಡ್ PUC results, 10th results. ನಾವು ಕಲಿಕಾ ಆಸರೆ ಪುಸ್ತಕಗಳೊಂದು ಅದನ್ನು ಕೂಡ ಜನರಿಗೆ ಅನುಕೂಲ ಆಗ್ಬೇಕು ಅಂತ ನಾವು ಕೂಡ 8th standard, 9th standard, 10th standard ಅದಕ್ಕೂ ಕೂಡ ನಾವು ಕೊಟ್ಟಿದ್ದೀವಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ಡಾಕ್ಟರ್ ನಂಜುಂಡಪ್ಪ ವರದಿ ಪ್ರಕಾರ ನಾವು ಆರೋಗ್ಯಕ್ಕೂ ಅದೇ ಒಂದು ರೀತಿಯಿಂದ ಒತ್ತಡ ಕೊಡಬೇಕು ಅಂತ, ಆದ್ಯತೆ ಕೊಡಬೇಕು ಅಂತ ಅವರು ಹೇಳಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಇವತ್ತು ಮೊನ್ನೆ ನಡೆದಿರುವಂತಹ ಸೆಪ್ಟೆಂಬರ್ 17ನೇ ತಾರೀಕಿಗೆ ಒಂದು ಸಚಿವ ಸಂಪುಟ ಆಯಿತು. ಅದರಲ್ಲಿ ಒಂದು ತೀರ್ಮಾನ ಆಯಿತು. ನಮ್ಮ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ನಾವು ಸುಮಾರು ಬಾರಿ ನಾವು ಮಾತಾಡಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಒಂದು ಆರೋಗ್ಯ ವ್ಯವಸ್ಥೆ ಬಹಳಷ್ಟು ಶಾಸಕರು ಮಾತಾಡಿದ್ದಾರೆ, ಆರೋಗ್ಯದಲ್ಲಿ ಸ್ವಲ್ಪ ನಾವು ಇನ್ನ ಹೆಚ್ಚಿನ ಒಂದು ಅನುದಾನ ಇಡಬೇಕು ಅಂತ. ಈ ಬಾರಿ ಆ ಒಂದು ಇದರಲ್ಲಿ ಸುಮಾರು 857 ಕೋಟಿ ಮುಂದೆ ಬರ್ತಕ್ಕಂಥ 2.5-3 ವರ್ಷದಲ್ಲಿ ನಾವು ಇಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಾಗಿರಬಹುದು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, UPHC, UCHC, 30 to 50 bed ಆಸ್ಪತ್ರೆಗಳು, 30 to 100 bed ಆಸ್ಪತ್ರೆಗಳು, 100 to 150 ಮತ್ತೆ ಆರೋಗ್ಯ ಭವನ ಆಗ್ಲಿ ಮತ್ತು ತಾಲೂಕ್ ಮಟ್ಟದಲ್ಲಿ ಇರ್ತಕ್ಕಂಥ ಇದೆಲ್ಲ ಆಗ್ಲಿ, ಅದಕ್ಕಾಗಿ ಸುಮಾರು 857 ಕೋಟಿ ವೆಚ್ಚದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನು ಕೂಡ ಆಗ್ತದೆ.
ರಾತ್ರಿ ರಾತ್ರಿ 1 ಗಂಟೆ.
ಮತ್ತೆ ಈ ಒಂದು ಜಯದೇವ ಹೃದಯ ರೋಗ ಹಾಸ್ಪಿಟಲ್ಗೆ ನಾವು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು 300 ಕೋಟಿ ವೆಚ್ಚದಲ್ಲಿ ಅಲ್ಲೂ ಕೂಡ ಆಗಿದೆ. ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಮತ್ತು ಕಲ್ಯಾಣ ಕರ್ನಾಟಕ ಒಂದು hot line, KKRDB hot line, ಮತ್ತೆ ಈ ಒಂದು ಕ್ಯಾನ್ಸರ್ ಆಸ್ಪತ್ರೆಗಳಾಗ್ಲಿ ವಿವಿಧ ರೀತಿಯಿಂದ ಅದಕ್ಕೂ ಕೂಡ ಇವತ್ತಿನ ದಿವಸ ನಮ್ಮ ಸರ್ಕಾರ ಈ ಒಂದು ಭಾಗದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಅದು ಕೂಡ ಅನುಕೂಲ ಆಗ್ಬೇಕು ಅಂತ ನಾವು ಮಾಡಿದೀವಿ. ಮತ್ತೆ ತಮ್ಗೆಲ್ಲರಿಗೂ ಕೂಡ ಸಭಾಧ್ಯಕ್ಷರ ಹೇಳಬೇಕಾಗ್ತದೆ.
ಇನ್ನು 5 ನಿಮಿಷ ಮಾತಾಡ್ರಿ, ಇನ್ನು 5 ನಿಮಿಷ, 5 ನಿಮಿಷ ಎಲ್ಲರೂ ಮಾತಾಡ್ಬೇಕಲ್ರಿ.
ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಮಾತಾಡ್ಲಿ ಬಿಡಿ.
ಸಭಾಧ್ಯಕ್ಷರೇ ಒಂದು 10-15 ನಿಮಿಷ ಅಷ್ಟೇ
ಮಾತಾಡಿರಿ ಮಾತಾಡಿರಿ, 15 ನಿಮಿಷ ಮಾತಾಡಿದ್ರಿ.
ಅಲ್ಲ, 3 ದಿವಸದಿಂದ ಕಾದಿದ್ದೀನಿ.
ಆಯ್ತು ಆಯ್ತು ಆಯ್ತು, ಈಗ ಇನ್ನು 5 ನಿಮಿಷ ಮಾತಾಡ್ರಿ, ಇನ್ನು 5 ನಿಮಿಷ ಮಾತಾಡ್ರಿ.
ಮತ್ತೆ ಎಲ್ಲಾ ಶಾಸಕರು ಹೇಳಿದ್ದಾರೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ದೇಶದಲ್ಲಿರ್ತಕ್ಕಂಥ ಎಲ್ಲಾ ದೊಡ್ಡ ಸಮಸ್ಯೆ ಅಂದ್ರೆ ಅನ್ಎಂಪ್ಲಾಯ್ಮೆಂಟ್, ನಮ್ಗೆಲ್ಲ ಗೊತ್ತಿದೆ. ಅದಕ್ಕಾಗಿ ನಾವು ಈ ಬಾರಿಯೂ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಉದ್ಯೋಗ ಆವಿಷ್ಕಾರ ಅಂತ ಒಂದು ಕಾರ್ಯಕ್ರಮ ಕೂಡ ಮಾಡಿದ್ದೀವಿ. ಈ ಒಂದು ಪೈಲಟ್ ಪ್ರಾಜೆಕ್ಟ್ ಅಲ್ಲಿ ಸುಮಾರು 25,000 ಏನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದಾರೆ, ಅವ್ರಿಗೆ ಅನುಕೂಲ ಆಗ್ಬೇಕಂತ ಕಲಿಕಾ ಜೊತೆ ಕೌಶಲ್ಯ ಈ ಒಂದು Skill development department doctor Sharan Prakash Patil ಅವರಿದ್ದಾರೆ, ಅವ್ರ ಜೊತೆ ಸೇರಿ ಕಲಿಕೆ ಜೊತೆ ಕೌಶಲ್ಯ ಕಾರ್ಯಕ್ರಮ, ಇಂಡಸ್ಟ್ರಿ ಲಿಂಕೇಜ್ ಸೆಲ್, ಸೆಡಾಕ್ ಮುಖಾಂತರ ಸುಮಾರು 25,000 ಮಕ್ಕಳಿಗೆ ಅನುಕೂಲ ಆಗ್ಬೇಕಂತ ಅವ್ರಿಗೆ ಒಂದು ಟ್ರೈನಿಂಗ್ ಕೊಡ್ಬೇಕಂತ ಅಂದ್ರೂ ಕೂಡ ಮಾಡಿದ್ದೀವಿ. ಮತ್ತೆ ಈ ಬಾರಿ ನಮ್ಮ ಕ್ಯಾಬಿನೆಟ್ ಡಿಸಿಷನ್ ಏನಾಗಿದೆ, ನಾವು ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಒಂದು ನಾವು ಕೊಪ್ಪಳ ಜಿಲ್ಲೆಯಲ್ಲಿ ಹಾಗೂ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು 60 ಕೋಟಿ ವೆಚ್ಚದಲ್ಲಿ, ಈ ವರ್ಷ 60 ಕೋಟಿ, ಮುಂದಿನ ವರ್ಷ 60 ಕೋಟಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ ಮಾಡಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಏನೇನು ಯುವಕರಿಗೆ ಅನುಕೂಲ ಆಗ್ಬೇಕಂತ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತು ಹಿಂದೆ ಇರ್ತಕ್ಕಂಥ ನಮ್ಮ ಸರ್ಕಾರದಲ್ಲಿ 2017-18ರಲ್ಲಿ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದ್ವಿ, ನಾವು 50 ಹೊಸ ತಾಲೂಕ್ ಅಂತ ನಾವು ಘೋಷಣೆ ಮಾಡಿದ್ದೀವಿ. ಅದ ನಂತರ ನಮ್ಮ ಸರ್ಕಾರ ಹೋಯ್ತು, ದುರದೃಷ್ಟ ನಮ್ಮ ಸರ್ಕಾರ ಹೋಯ್ತು, ಸಮ್ಮಿಶ್ರ ಸರ್ಕಾರ ಬಂತು, ಅದನ್ನು ಕೂಡ ಒಂದು ವರ್ಷದಲ್ಲಿ ಹೋಯ್ತು. ಅದ ನಂತರ ನಾವು ವಿರೋಧ ಪಕ್ಷದಲ್ಲಿದ್ವಿ. ನಾವು ಮಾನ್ಯ ವಿರೋಧ ಪಕ್ಷದ ನಾಯಕರಲ್ಲೂ ಕೂಡ ಅವಾಗ ಅವರು ಕಂದಾಯ ಸಚಿವರಿದ್ರು, ಅವರು ಅವರ ಹತ್ರನೂ ಕೂಡ ಬಂದಿದ್ದೆ. ಮತ್ತೆ ಬೇರೆ ಬೇರೆ ಕಾರಣಗಳಿಂದ ಆ ಹೊಸ ತಾಲೂಕುಗಳು ರಾಜ್ಯದಲ್ಲಿ ಇರ್ತಕ್ಕಂಥ 50 ತಾಲೂಕುಗಳು ಆಗಿರ್ಬಹುದು, ಆದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಸುಮಾರು 18 ತಾಲೂಕುಗಳಿಗೆ ನಾವು ಅದರಲ್ಲಿ ನನ್ನ ಮತಕ್ಷೇತ್ರ ಯಡ್ರಾಮಿ, ಜೇವರ್ಗಿ ತಾಲೂಕಲ್ಲಿ ಇರ್ತಕ್ಕಂಥ ಹೊಸ ತಾಲೂಕು ಯಡ್ರಾಮಿ ತಾಲೂಕು, ಅಲ್ಲೂ ಕೂಡ ಒಂದು ಬೇಡಿಕೆ ಇತ್ತು. ಜನ ನಮ್ಗೆಲ್ಲರೂ ಕೇಳ್ತಾರೆ, ಹೊಸ ತಾಲೂಕು ಅಂತ ಘೋಷಣೆ ಆಗಿದೆ, ಆದ್ರೆ ಎಲ್ಲ ಅಧಿಕಾರಿಗಳು ಎಲ್ಲಿ ಹೋಗ್ಬೇಕು, ಜನರಿಗೆ ಎಲ್ಲಿ ಸ್ಪಂದಿಸಬೇಕು ಅಂತ ಒಂದು ಸಮಸ್ಯೆ ಇತ್ತು. ಅದಕ್ಕಾಗಿ ವಿಶೇಷವಾಗಿ ಈ ಬಾರಿ ನಮ್ಮ ಸರ್ಕಾರ ವತಿಯಿಂದ ನಾವು ಕಂದಾಯ ಸಚಿವರಾಗಿರುವಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಜೊತೆ ನಾವು ಮಾತಾಡಿ ಸಮಾಲೋಚನೆಯನ್ನು ಮಾಡಿ ಅರ್ಧ ಅರ್ಧ ಹಂತದಲ್ಲಿ ಈ ಬಾರಿ ನಾವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ 18 ಹೊಸ ತಾಲೂಕದಲ್ಲಿ ನಾವು ಪ್ರಜಾಸೌಧ ಹೆಸರಿನಲ್ಲಿ ನಾವು ಮಾಡ್ತಾ ಇದೀವಿ. ಅದರಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇನ್ನೊಂದು ಪಕ್ಷ ಅಂತ ನಾವು ನೋಡಿಲ್ಲ. ಪ್ರತಿಯೊಂದು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ತಾಲೂಕಿನಲ್ಲಿ ಹೊಸದಾಗಿ ಬಹುಶಃ ಈ ಒಂದು ಟೆಂಡರ್ ಪ್ರಕ್ರಿಯೆ ಕೂಡ ಮುಂದೆ ಬರ್ತಕ್ಕಂಥ ಒಂದ್ ತಿಂಗಳಲ್ಲಿ ಆಗ್ತದೆ. ಸುಮಾರು 8.5 ಕೋಟಿ ವೆಚ್ಚದಲ್ಲಿ ಒಂದು 50-50% ಒಂದು ಭಾಗದಲ್ಲಿ ಕೂಡ ಅದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸಾರಿಗೆ ಇಲಾಖೆಯಲ್ಲೂ ಕೂಡ ಇವತ್ತು ಮಾನ್ಯ ಸಚಿವರು ನಾವು
ಡಾಕ್ಟ್ರೆ, ಈಗ ಅಷ್ಟು ಹೇಳಿದ್ರೆ ಲೇಟ್ ಆಗ್ಬಿಡ್ತತಿ. ಇನ್ನೂ ಬಹಳ ಬಿಸ್ನೆಸ್ ಇದೆ, ಈಗ ಸಾಕು. ಈಗ ಒಂದ್ ಲಾಸ್ಟ್ ಮುಗಿಸ್ರಿ.
ಸಾರಿಗೆಯಲ್ಲೂ ಕೂಡ ನಾವು ಸುಮಾರು 224 ಬಸ್ಸು 90 ಕೋಟಿ ವೆಚ್ಚದಲ್ಲಿ ಜನರಿಗೆ ಅನುಕೂಲ ಆಗ್ಬೇಕು ಅಂತ ನಮ್ಮ ಶಕ್ತಿ ಯೋಜನೆ ಏನಿದೆ, ಸುಮಾರು 8,000 ಕೋಟಿ ವೆಚ್ಚದಲ್ಲಿ ಇರ್ತಕ್ಕಂಥ ನಮ್ಮ ಶಕ್ತಿ ಯೋಜನೆಗೆ ಅನುಕೂಲ ಆಗಬೇಕು ಅಂತ ಆ ಒಂದು ಬಸ್ಸಸ್ ಕೂಡ ನಾವು ಮಾಡಿದ್ದೀವಿ. ಹಾಗೂ ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಸುಮಾರು 34 ಹೊಸ ಹೊಸ BCM ಹಾಸ್ಟೆಲ್ಸ್ಗಳು, ಅದಕ್ಕೂ ಕೂಡ ಒಂದು ನಮ್ಮ ಇಲಾಖೆ, ಹಿಂದುಳಿದ ವರ್ಗದ ಇಲಾಖೆ ಹಾಗೂ KKRDB ವತಿಯಿಂದ ಒಂದು 50-50 ಒಂದು ಸುಮಾರು 156 ಕೋಟಿ ವೆಚ್ಚದಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಮತ್ತೆ ಬಹುತಃ ಒಂದು ಬಹಳ ದೊಡ್ಡ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ನಮ್ಮ ಒಂದು ಕಲ್ಯಾಣ ಪಥ. ಪ್ರತಿ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೆ ಅನುಕೂಲ ಆಗ್ಬೇಕಂದ್ರೆ ಎಲ್ಲರಿಂದ ರಸ್ತೆ ಬೇಡಿಕೆ ಎಲ್ಲರಿಗೂ ಕೂಡ ಇದೆ. ಸುಮಾರು 1,000 ಕೋಟಿ ವೆಚ್ಚದಲ್ಲಿ 1150 ಕಿಲೋಮೀಟರ್ಸ್ಗೋಸ್ಕರ ನಾವು 38 ತಾಲೂಕುಗಳಲ್ಲಿ ಅದಕ್ಕೂ ಕೂಡ ಸುಮಾರು 335 ನಾವು ಪ್ರಿಯಾಂಕ್ ಅವ್ರಿಗೂ ಕೂಡ ನಾವು ಸೇರಿ ಸುಮಾರು ನಾವು 335 ಕೋಟಿ ಅನುದಾನವನ್ನು ಕೂಡ ಅದಕ್ಕೂ ಕೂಡ ನಾವು ಇಟ್ಟಿದ್ದೀವಿ. ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ, ಮಾನ್ಯ ಸಚಿವರು ಇಲ್ಲೇ ಇದ್ದಾರೆ, ಜಮೀರ್ ಅಹಮದ್ ಅವರು. ಸರ್, ಜಮೀರ್ ಅಹಮದ್ ಅವರೇ, ಇಲ್ಲಿ ಇರ್ತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಅನುಕೂಲ ಆಗ್ಬೇಕಾ?
ಹೇಳಿ ಹೇಳಿ ಹೇಳಿ,
ಯಾಕಂದ್ರೆ ಹಿಂದೆ ನಮ್ಗೆ ಅಷ್ಟೊಂದು ಅನುದಾನ ಸಿಕ್ಕಿಲ್ಲ ಹಿಂದಿನ ಒಂದು ಸರ್ಕಾರದಲ್ಲಿ. ಆದರೆ ವಿಶೇಷವಾಗಿ ಈ ಬಾರಿ ಸುಮಾರು 358 ಕೋಟಿ ವೆಚ್ಚದಲ್ಲಿ ಮುಂದೆ ಬರ್ತಕ್ಕಂಥ 2 ವರ್ಷದಲ್ಲಿ ಅದರಲ್ಲಿ 180 ಕೋಟಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಹಾಗೂ 180 ಕೋಟಿ ಆ ಒಂದು ಇಲಾಖೆ ವತಿಯಿಂದ ಅದಕ್ಕೂ ಕೂಡ ನಾವು ಬಹಳಷ್ಟು ಜನರಿಗೆ ಅನುಕೂಲ ಆಗ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಸರ್ಕಾರದ
ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಂದು ಅಭಿವೃದ್ಧಿ, ಇನ್ನ ಒಂದು 7-8 ನಿಮಿಷದಲ್ಲಿ ಮುಗಿಸ್ತೀನಿ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಒಂದು ಅಭಿವೃದ್ಧಿಗಾಗಿ ಹಿಂದಿನ ವರ್ಷ ಸುಮಾರು 204 ಕೋಟಿ SC ST hostels, ಈ ಬಾರಿಯೂ ಕೂಡ ಸುಮಾರು ಕನಿಷ್ಠ 150 ಕೋಟಿ ವೆಚ್ಚದಲ್ಲಿ ನಾವು ಮತ್ತೆ ಈ ಒಂದು ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಅವರು ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಅದರ ಜೊತೆಯಾಗಿ ಈ ಒಂದು ಅಂತರ್ಜಲ ಅಭಿವೃದ್ಧಿ ಆಗಿರ್ಬಹುದು, ಬೇರೆ ಬೇರೆ ಕೆಲಸಗಳಾಗಿರ್ಬೋದು, 10 ಹಲವಾರು ಕೆಲಸಗಳನ್ನು ಇವತ್ತಿನ ದಿವಸ ನಾವು ಕಾಣ್ತಾ ಇದ್ದೀವಿ.
ಒಳ್ಳೇದ್ ಮಾಡಿದ್ರಿ, ಒಳ್ಳೇದ್ ಮಾಡಿದ್ರಿ.
ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಏನು ಎಲ್ಲ ಶಾಸಕರಿಗೆ, ಬಹುಶಃ ಬಹಳಷ್ಟು ಶಾಸಕರು ಹೇಳಿದ್ರು ನಮ್ಗೆ,
ಅಜಯ್, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ನಿಮ್ಗೆ ಕೊಡ್ತೇನೆ.
ಅಲ್ಲಲ್ಲ, ಅವ್ರಿಗೆ ಪೂರಕವಾಗಿ ಈಗ ನೋಡ್ರಿ ಅವರು ಕಲ್ಯಾಣ್, ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ ಅಧ್ಯಕ್ಷ, ಒಂದೇ ನಿಮಿಷ.
ಈಗ ಬೇಡ, ಡಿಸ್ಟರ್ಬ್ ಮಾಡಬೇಡ್ರಿ, ಮತ್ತಿನ್ನು 5 ನಿಮಿಷ ಹೇಳಿತಾರ ಅವ್ರು. ಬೇಡ ಬೇಡ, ಈಗ ನೆಕ್ಸ್ಟ್ ನೀವೇ ಮಾತಾಡೋದು, ನೀವು ಹೇಳುವಂತ್ರಿ ಅವಾಗ ಕುತ್ಕೊಂಡು ಬ್ಯಾಡ್ರಿ. ಅವರೆಲ್ಲ ಹೇಳಿದದು ಒಳ್ಳೆ ಏನ್
ಡಾಕ್ಟರ್ Ajay Singh ಅವರು ಒಳ್ಳೆ ವಿದ್ಯಾವಂತರು, ನಾಲೆಜ್ ಇದ್ದವರು, ಒಳ್ಳೆ ಮನಸ್ಸಿದ್ದವರು, ಈಗ ಒಳ್ಳೆ ಸ್ಥಾನದಲ್ಲಿದ್ದೀರಿ. ಇಲ್ಲಿ ಇದ್ಕೊಂಡು ಏನ್ ಆಗೇತಿ ಅದನ್ನ ಹೇಳಕ್ ಹೋಗ್ಬೇಡ್ರಿ. ಏನ್ ಆಗಬೇಕು, ಏನ್ ಆಗ್ಬೇಕು ಅದ್ರ ಬಗ್ಗೆ ನೀವು ಹೆಚ್ಚು ಮಾಡ್ರಿ.
ಅಲ್ಲ ಹೇಳ್ತೀನಿ, ಬೇಡಿಕೆಗೆ ಬರ್ತೀರಲ್ಲ. ಅಲ್ಲ,
ಈಗ ಆಮೇಲೆ ನೀವು ಹೇಳ್ರಿ ಅದನ್ನ
ಅಧ್ಯಕ್ಷರೇ, ಅವ್ರು ಹೇಳ್ತಾ ಇರೋದು ಅಭಿವೃದ್ಧಿ ಆಗಿರೋದನ್ನ ಹೇಳ್ತಾವ್ರೆ.
ನೀವು ಒಳ್ಳೆ ಕೆಲಸ ಮಾಡತ್ತೀರಿ. KKDB ಅಧ್ಯಕ್ಷರಾಗಿ ನಮ್ಗೆಲ್ಲ ಗೊತ್ತೈತಿ, ಆದ್ ನಮ್ಗೆಲ್ಲ
ಅಭಿವೃದ್ಧಿ ಆಗಿಲ್ಲ ಅಂತಿದ್ರಲ್ಲ ನೀವು,
ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಕತ್ತಾರ ಅವ್ರು.
ಗೊತ್ತೈತಿ ಏನ್ ಆಗ್ಬೇಕು, ಎಲ್ಲಿ ನಮ್ ತಪ್ಪೈತಿ, ಹಿಸ್ಟಾರಿಕಲಿ ಯಾಕೆ ನಾವು
ಓಕೆ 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 ಈಗ
ಎಲ್ಲ
ತಪ್ಪಿದೀವಿ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಬೆಲ್ಲದಾರ ಅಭಿವೃದ್ಧಿನೇ ಆಗಿಲ್ಲ
ಅದ್ರ ಬಗ್ಗೆ ಸ್ವಲ್ಪ ಬೆಳೆಸ್ತೇನ್ರಿ.
ಈಗ ನಾನು ಹೇಳಿದೆಲ್ಲ,
ಅಂತಿದ್ರಲ್ಲ, ಎಷ್ಟು ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳ್ತಿದಾರೆ.
ಡಾಕ್ಟ್ರ, ನಿಮ್ಮ
ಈಗ ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಮಾನ್ಯ ಉಪನಾಯಕರೇ, ವಿರೋಧ ಪಕ್ಷದ ನಾಯಕರೇ, ಈಗ ತಮ್ಮ ಬರ್ತಾ ಇದ್ದೀನಿ, ಕೇಳ್ತಾ ಇಲ್ಲ.
ಸರ್ ವಿರೋಧ ಪಕ್ಷದ ನಾಯಕರು
ಮಾನ್ಯ ವಿರೋಧ ಪಕ್ಷದ ನಾಯಕರೇ, ಈಗ ನಮ್ಮ ಬೇಡಿಕೆ ನಾನು ಹೇಳ್ತಾ ಇದ್ದೀನಿ, ಇವಾಗ ನಾವು ಮಾಡಿದ ಸಾಧನೆ ಹೇಳ್ತಾ ಇಲ್ಲ, ಬೇಡಿಕೆಗೆ ಬಂದಿದ್ದೀನಿ, ಎಲ್ಲ ಬಿಟ್ಬಿಟ್ಟಿದ್ದೇನೆ. ಬೇಡಿಕೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ 2024-25ರಲ್ಲಿ ಎಷ್ಟು? 3,71,383 ಕೋಟಿ. ಅದರಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಟ್ಟಿದ್ದು ಎಷ್ಟು? 5,000 ಕೋಟಿ. ಈಗ ಕೇಂದ್ರದ ಬಜೆಟ್ 2024-25ರಲ್ಲಿ ಸುಮಾರು 48,20,512 ಕೋಟಿ ಕೇಂದ್ರ ಬಜೆಟ್. ನಮ್ಮಲ್ಲಿ ಹಿಂದೆ ಇರ್ತಕ್ಕಂಥ ಸರ್ಕಾರದಲ್ಲಿ ಸುಮಾರು ಒಂದು 26 ಜನ ಲೋಕಸಭಾ ಸದಸ್ಯರು ಆಯ್ಕೆ ಮಾಡಿ ಕಳಿಸಿದ್ರು. ಈ ಬಾರಿನೂ ಕೂಡ ಸುಮಾರು 19 ಜನ ಇದ್ದಾರೆ. ಕನಿಷ್ಠ ನಮ್ಮ ಈ ಒಂದು ಉತ್ತರ ಕರ್ನಾಟಕದ ಭಾಗಕ್ಕೆ ನಾವು 5,000 ಕೋಟಿ, 3,71,000ದಲ್ಲಿ ನಾವು 5,000 ಕೋಟಿ ಕೊಡ್ತಾ ಇದೀವಿ ಅಂದ್ರೆ, ತಾವು ಈ ಒಂದು 10 ವರ್ಷದಲ್ಲಿ ಒಂದು ನಯಾ ಪೈಸವೂ ಕೂಡ ಕೇಂದ್ರ ಸರ್ಕಾರದಿಂದ ನಮ್ಮ ವಿಶೇಷವಾಗಿ ಕಲ್ಯಾಣ ಕರ್ನಾಟಕಕ್ಕೆ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿ ಅವರು ಎಲ್ಲರೂ ಕೂಡ ನಾವು ಹೇಳಿದ್ವಿ, ತಾವೆಲ್ಲ
Sir, JJM scheme
ಕನಿಷ್ಠ 5,000 ಕೋಟಿ ಈ ಬಾರಿ ಬಿಟ್ರೆ ನಮ್ಗೆ ಅನುಕೂಲ ಆಗ್ತದೆ, ನಮಗೆ ಅನುಕೂಲ ಆಗ್ತದೆ.
ವಿತರಣೆ ಮಾಡ್ತಾ ಇಲ್ಲ. 3,000 ಅಷ್ಟೇ ಕೊಟ್ಟು 2,000 ಅವ್ರ ಹತ್ರ ಇಟ್ಕೊಂಡಿದ್ದಾರೆ.
ನಾವು
3,000 ಅಷ್ಟೇ ಹಂಚಿಕೆ ಮಾಡಿದ್ದಾರೆ.
ಅಲ್ಲ, ನಿಮ್ಗೂ ಕಾಳಜಿ ಅಲ್ಲ, ನಿಮ್ಗೂ ಕಾಳಜಿ ಇರೋದು ಉತ್ತರ ಕರ್ನಾಟಕ ಬಗ್ಗೆ, ನಮಗೂ ಕಾಳಜಿ ಇರೋದು ಉತ್ತರ ಕರ್ನಾಟಕದ ಬಗ್ಗೆ.
ಮಾನ್ಯ ಅಜಯ್ ಸಿಂಗ್ ಅವ್ರ ಮಾತು ವಾಪಸ್ ತಗೋಬೇಕು. ಮಾತನ್ನ ವಾಪಸ್ ತಗೋಬೇಕು.
ನೀವು
ಕರ್ತವ್ಯ
ಹೇಳೇ ಬಿಡ್ರಿ.
ನಮ್ಮ ರಾಜ್ಯದ
5,000 ಕೋಟಿಯಲ್ಲಿ 3,000 ಕೋಟಿ ಹಂಚಿಕೆ ಮಾಡಿದ್ದಾರೆ.
ನಮ್ಮ ರಾಜ್ಯದ ದುಡ್ಡು ನಾನ್ ಕಾಯ್ತಾ ಇದ್ದೀನಿ,
ಅದರಲ್ಲೂ ಕೂಡ ಇನ್ನು ಮೈಕ್ರೋ ಮ್ಯಾಕ್ರೋ
ಉತ್ತರ ಕೊಟ್ಟ ಮೇಲೆ
ನೀವು
ಯಾವ ಸದಸ್ಯರು ಕೂಡ
ಮಾತಾಡ್ತಾರೆ,
ಇದ್ದೀರಲ್ಲ.
ಕರೆಕ್ಟ್ ಆಗಿ ಹಂಚಿಕೆ ಮಾಡಿಲ್ಲ.
ಮಾತಾಡ್ಲಿ. ಅವ್ರು ಎಷ್ಟು ಕೊಟ್ಟಿದ್ದಾರೆ,
Let us all work together.
ಅಧ್ಯಕ್ಷರೇ, 2,000 ಕೋಟಿ work together.
Let us get the funds for our constituency.
ಹಿಂದಿನ ಸರ್ಕಾರ ಎಷ್ಟು ಕೊಟ್ಟಿದೆ,
ಸಮರ್ಪಕವಾಗಿ ಗೋವಿಂದರಾಜ್ committee
We all support you.
ಆ ಸರ್ಕಾರ ಎಷ್ಟು
ನೀವು ಹೇಳಿ
ಜಾರಿಗೆ ತಂದಿಲ್ಲ.
ಕೊಟ್ಟಿದೆ ಅನ್ನೋದು ಹೇಳ್ತಾರೆ.
ಸಪೋರ್ಟ್ ಬರೋಣ, ದುಡ್ಡು ತಗೊಂಡ್ ಬರೋಣ.
ಒಂದ್ ವರ್ಷ ಗೋವಿಂದರಾಜ್ ಕಮಿಟಿ ಆಗಿದೆ, ಅದನ್ನ ಸಮರ್ಪಕವಾಗಿ ಅಧ್ಯಕ್ಷರೇ ಸರ್, ಅದೇ ಒಂದ್ ಸೆಕೆಂಡ್ ಅಜಯ್ ಸಿಂಗ್ ಜಿ ಆಪ್ತಿ 5,000 ಕೋಟಿ ಮೇಡಮ್ ಇದು ಕಲ್ಯಾಣ ಕರ್ನಾಟಕದ ಗತ್ಕೊಡ್ರಿ.
ಓಕೆ
5,000 ಕೋಟಿ,
ಶೈಲೇಂದ್ರ ಅವರೇ, ತಮ್ಮದು ಬೀದರಲ್ಲಿ ಬರ್ತದೆ,
ಆಯ್ತು ಬಿಡಿ. ಈಗ ಅವ್ರು
5,000 ಕೋಟಿ, 5,000 ಕೋಟಿಯಲ್ಲಿ 3,000 ಕೋಟಿ ಅಷ್ಟೇ ಸಮರ್ಪಕವಾಗಿ ಹಂಚಿಲ್ಲ.
ಈ ಬಾರಿ ಆಗ್ತಕ್ಕಂಥ ಆಗ್ತದೆ. ಇರೋದನ್ನ ಸತ್ಯ ಹೇಳಿದ್ರೆ ಯಾಕೆ ಗಲಾಟೆ ಮಾಡ್ತೀರಿ?
ಅದರಲ್ಲಿ ಉಸ್ತುವಾರಿ ಸಚಿವಗಳಿದೆ, ಶಾಸಕರಿಗೆ ಕಡಿಮೆ ಅನುದಾನ ಬಂದಿದೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸಭಾಧ್ಯಕ್ಷರೇ, ಅಲ್ಲ, ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ನಮ್ಗೆ
2,000 ಕೋಟಿ ಮುಖ್ಯಮಂತ್ರಿ ಹತ್ರ ಇದೆ. ಎಲ್ಲಿ ಹಂಚಿಕೆ ಮಾಡಿದ್ದಾರೆ?
ಅಲ್ಲ, ಈಗ
ಒಂದು ಪ್ರತ್ಯೇಕ ಸಚಿವಾಲಯ ಕೂಡ
ಎಲ್ಲಿ ಹಂಚಿಕೆ ಮಾಡಿದ್ದಾರೆ?
ಡಾಕ್ಟರ್ ಇಲ್ಲಿ ಕೇಳ್ರಿ,
ಆಗ್ಬೇಕು.
ಆ ಬೋರ್ಡಲ್ಲಿ ಬಿಜೆಪಿ ಸದಸ್ಯರು, ಜೆಡಿಎಸ್ ಸದಸ್ಯರು
ಅವ್ರು ಮಾತಾಡ್ತಾರ. ಡಾಕ್ಟ್ರೆ ಕೇಳ್ರಿ,
ಸುಳ್ಳು ಹೇಳೋದು.
ಡಾಕ್ಟ್ರೆ, ಈಗ ಬೆಲ್ಲದವ್ರು ಮಾತಾಡೋ ಮುಂದ
ಈ ಸುಳ್ಳು ಹೇಳೋದು ಯಾವಾಗ ಬಿಜೆಪಿ ಜೆಡಿಎಸ್
ಅವರೇ ಕೇಳ್ಯಾರ, ನೀವೇನ್ ಹಾಕ್ತೀರಿ ಅಂತ ಕೇಳಿದ್ರ ಅದ್ರಾಗ ಅವ್ರು ಹೇಳಿಲ್ಲ.
ಕೇಳ್ತಾ ಇದ್ದೀನಿ.
ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ,
ಓಕೆ ಓಕೆ ಈಗ ಸನ್ಮಾನ್ಯ ಸಭಾಧ್ಯಕ್ಷರೇ,
ಸರ್, ಆ ಬೋರ್ಡಲ್ಲಿ ಜೆಡಿಎಸ್ ಕಾಂಗ್ರೆಸ್
ಅವ್ರು ಹೇಳ್ತಾರೆ, ನಿಮ್ಮ ಉಪನಾಯಕರಿಗೆ ಮಾತಾಡ್ತಾರೆ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾರೆ.
ಹೌದು, ಸನ್ಮಾನ್ಯ ಸಭಾಧ್ಯಕ್ಷರೇ,
ಅವಾಗ ನೀವ್ ಏನೇನ್ ಕೇಂದ್ರದಿಂದ ನೀವೇನ್ ತಂದಿರಿ ಅನ್ನೋದನ್ನ ಅವರು ಹೇಳ್ತಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ನಮ್ಮ
ಕುತ್ಕೊಳ್ರಿ ನೀವು ಡಾಕ್ಟರ್, ಕುತ್ಕೊಳ್ರಿ. ಅಲ್ಲ,
ಅಲ್ಲ, ಬಂದಿಲ್ಲ ಅಂತ ಹೇಳ್ಬಾರ್ದು.
ಯಾಕ್ ಪ್ರಶ್ನೆ ಮಾಡ್ಬಾರ್ದು? ಕುತ್ಕೊಳ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈಗ ಒಂದು ಪ್ರತ್ಯೇಕ ಸಚಿವಾಲಯ ಕೂಡ ಮಾನ್ಯ ಮುಖ್ಯಮಂತ್ರಿ ಅವರು ಮೊನ್ನೆ ಬಂದಿರುವಂತ ಸಂದರ್ಭದಲ್ಲಿ ಹೇಳಿದ್ರು, ಅದು ಆಗಬೇಕು.
ಡಾಕ್ಟ್ರೆ ಮುಗಿಸ್ರಿ.
ಮತ್ತು ಒಂದು ಪ್ರತ್ಯೇಕ ಒಂದು ಇಂಜಿನಿಯರಿಂಗ್ ವಿಭಾಗ, ಯಾಕಂದ್ರೆ ನಮ್ಮ ಮೇಲೆ ಬಹಳಷ್ಟು ಒತ್ತಡ ಇದೆ, ಎಲ್ಲರೂ ಏನ್ ಕಣ್ಣು ನಮ್ಮ ಮೇಲೆ ಇದೆ, 5,000 ಕೋಟಿ 5,000 ಕೋಟಿ. ಆದ್ರೆ ಅದು ಒಂದು ಖರ್ಚು ಮಾಡ್ತಕ್ಕಂತ ಒಂದು ಇಂಜಿನಿಯರಿಂಗ್ ಡಿವಿಷನ್ ಈಗ ಅಂತ ಹೇಳ್ತಾ ಇಲ್ಲ, ಮುಂದೆ ಇದ್ರೆ ಮುಂದೆ ಬರ್ತಕ್ಕಂತ 10 ವರ್ಷಕ್ಕೆ ಅನುಕೂಲ ಆಗ್ತದೆ.
ಆಗ್ಲಿ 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 ಹೇಳ್ರಿ.
ಅದನ್ನು ಕೂಡ ಇಂಜಿನಿಯರಿಂಗ್ ವಿಭಾಗ ಆದ್ರೆ ಜನರಿಗೆ ಅನುಕೂಲ ಆಗ್ತದೆ.
ಓಕೆ,
ಹಾಗೂ ಒಂದು ಇಂಟರ್ನಲ್ ಆಡಿಟ್ ಡಿವಿಷನ್ ಕೂಡ ಅವಶ್ಯಕತೆ ಇದೆ.
ಆಗಬೇಕು ಆಗಬೇಕು,
ಅದೆಲ್ಲ ಮಾಡಿದ್ರೆ ಇವತ್ತು ನಮ್ಮ ಮಂಡಳಿಯಲ್ಲಿರ್ತಕ್ಕಂಥ ಎಲ್ಲ ಸುಮಾರು 7 ಜನ ಸಚಿವರಿದ್ದಾರೆ ಹಾಗೂ ಬಹಳಷ್ಟು ಜನ ಶಾಸಕರಿದ್ದಾರೆ. ನಾವೆಲ್ಲ ಏನ್ ಬಯಸ್ತಾ ಇದೀವಿ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಆ ಒಂದು ಹಿಂದುಳಿದ ಹಿಂದುಳಿದ ಅಂತ ಒಂದು ಹಣಪಟ್ಟಿ ಏನಿದೆ ಅದು ಹೋಗ್ಬೇಕು ಅಂತ ಒಂದು ರೀತಿಯಿಂದ ನಾವು ಕೇಳ್ತಾ ಇದ್ದೀವಿ.
ಅದನ್ನ ತೆಗೆದು ಹಾಕ್ಬೇಕು. ಆಯ್ತು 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 ಆಯ್ತು.
ಅದ್ರ ಜೊತೆಯಾಗಿ ನಾನು ಇನ್ನೂ ಒಂದ್ 2-3 ವಿಷಯ, ಓಕೆ, ನಮ್ಮ ಭಾಗದಲ್ಲಿರ್ತಕ್ಕಂಥ ಓಕೆ ಅದು ಮುಗಿಸ್ಬಿಟ್ಟಿದ್ದೀನಿ.
ಇಲ್ಲ ಆಯ್ತು ಆಯ್ತು. ಇಲ್ಲ ಇಲ್ಲ ಎಲ್ಲ ಹೇಳಿದಿರಿ,
ತೊಗರಿ
5 ನಿಮಿಷ ಕೊಡ್ತಾರೆ ಬಿಡಿ ಅಧ್ಯಕ್ಷರೇ, ಮಾತಾಡ್ಲಿ ಬಿಡಿ,
ತೊಗರಿಗೆ ಮೊನ್ನೆ ನಾನು ಅಧಿವೇಶನದಲ್ಲಿ ಮಾತಾಡಿದ್ದೀನಿ.
ತೊಗರಿ ಹೇಳಿದಿರ, ಎಲ್ಲರೂ ಮಾತಾಡಿದಾರೆ, ತೊಗರಿ ಬಗ್ಗೆ ಮಾತಾಡಿದಾರೆ.
ನಮ್ಮ ಪಾಟೀಲ್ ಅವರು, ಅಲ್ಲಂ ಪ್ರಭು ಪಾಟೀಲ್ ಅವರು, ಎಂ.ವೈ. ಪಾಟೀಲ್ ಅವರು ಮಾತಾಡಬೇಕಾಗಿತ್ತು.
ಮುಖ್ಯಮಂತ್ರಿಗಳು ಉತ್ತರ ಹೇಳುವಾಗ ಅದ್ರ ಬಗ್ಗೆ ಹೇಳ್ತಾರೆ.
ಆದ್ರೆ ಒಂದು ಸ್ಪೆಷಲ್ ಪ್ಯಾಕೇಜ್ ತೊಗರಿ 3 ನಿಮಿಷದಲ್ಲಿ ಮುಗಿಸ್ತೀನಿ, 3 ನಿಮಿಷದಲ್ಲಿ ಮುಗಿಸ್ತೀನಿ ಸಭಾಧ್ಯಕ್ಷರೇ, 3 ನಿಮಿಷದಲ್ಲಿ ಮುಗಿಸ್ತೀನಿ.
ಡಾಕ್ಟ್ರೆ, ಈಗ ತೊಗರಿ ಬಗ್ಗೆ ಸುಮಾರು ಜನ ಎಲ್ಲ ಮಾತಾಡಿದ್ದಾರೆ. ಬಿಜಾಪುರ ಜಿಲ್ಲೆ ಮತ್ತು ಗುಲ್ಬರ್ಗ ಜಿಲ್ಲೆ ಬಗ್ಗೆ ಸಾಕಷ್ಟು ಮಾತಾಡಿದ್ದಾರೆ.
ಓಕೆ, ಈಗ ಇರ್ತಕ್ಕಂತ ಒಂದು ತೊಗರಿಗೆ, ನಮ್ಮ ತೊಗರಿ ಅಂದ್ರೆ ನಮ್ಮ ಕಲಬುರಗಿ ಲ್ಯಾಂಡ್ ಆಫ್ ತುವರ್ ದಾಲ್, ತುವರ್ ದಾಲ್ ಇದು ತೊಗರಿಯ ಕಣಜ ಅಂತ ಹೆಸರೇನಾಗಿದೆ.
ಎಸ್,
ಅದಕ್ಕಾಗಿ ದಯವಿಟ್ಟು ಒಂದು ಸ್ಪೆಷಲ್ ಪ್ಯಾಕೇಜ್ ಸರ್ಕಾರ ಮಾಡಬೇಕು, ಕೊಡಬೇಕು ಅಂತ ಇವತ್ತಿನ ದಿವಸ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ. ಮತ್ತು ನನ್ನ ಕ್ಷೇತ್ರ ವಿಷಯ ಒಂದ್ 2 ನಿಮಿಷದಲ್ಲಿ ಹೇಳ್ತೀನಿ. ಮಲ್ಲಾಬಾದ್ ಲಿಫ್ಟ್ ಇರಿಗೇಷನ್, ಈ ಒಂದು ಮಲ್ಲಾಬಾದ್ ಏತ್ ನೀರಾವರಿ ಯೋಜನೆ ಮೊನ್ನೆ ಇರ್ತಕ್ಕಂಥ ಒಂದು 27ನೇ ತಾರೀಕಿಗೆ ಆ ಒಂದು 27 ನವೆಂಬರ್ಗೆ ಒಂದು ಬೋರ್ಡ್ ಮೀಟಿಂಗ್ ಆಗ್ಬೇಕಾಗಿತ್ತು. ಅದು ಆಗಿಲ್ಲ, ಪೋಸ್ಟ್ಪೋನ್ ಆಯ್ತು ಬೇರೆ ಬೇರೆ ಕಾರಣಗಳಿಂದ. ಅದು ಬಹಳ ಒಂದು ಮಹತ್ವಾಕಾಂಕ್ಷಿ ಯೋಜನೆ, ಅದು ಆಗ್ಲೇಬೇಕಿದೆ ಅಂತ ತಮ್ಮ ಮುಖಾಂತರ ನಮ್ಮ ಮಾನ್ಯ ಮುಖ್ಯಮಂತ್ರಿ ಹಾಗೂ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿ ಅವರು ಕೂಡ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಒಂದು ನರವಲಿ ಬ್ರಿಡ್ಜ್ ಅಂತ ಇದೆ, ಅದು ಶಾಮನೂರು ಮತ್ತೆ ಜೇವರ್ಗಿ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಬ್ರಿಡ್ಜ್, ಅದು ಒಂದು ಚಿತ್ತಾಪುರ್ ಜೇವರ್ಗಿ ನಡುವೆ ಇರ್ತಕ್ಕಂಥ ಬ್ರಿಡ್ಜ್ ಅರ್ಧಾನೇ ಆಗ್ಬಿಟ್ಟಿದೆ. ಇನ್ನ ಅದಕ್ಕೂ ಕೂಡ ಸ್ವಲ್ಪ ಅನುದಾನ ಬಿಡುಗಡೆ ಆಗ್ಬೇಕಾಗಿದೆ. ಅದನ್ನು ಕೂಡ ಮಾನ್ಯ ಲೋಕೋಪಯೋಗಿ ಸಚಿವರು ತಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಅದರ ಜೊತೆಯಾಗಿ ಬಹಳಷ್ಟು ಬೇಡಿಕೆಗಳು ನನ್ನ ಕ್ಷೇತ್ರದ ಕೂಡ ಒಂದು ಕೆರೆ ತುಂಬುವ ಯೋಜನೆ, ಯಾಕಂದ್ರೆ ಇವಾಗ ನಮ್ಮ ಮತ್ತೆ ಅಫ್ಜಲ್ಪುರ್ ನಡುವೆ ಇರ್ತಕ್ಕಂಥ ಒಂದು ಹರವಾಳ್ ಬ್ರಿಡ್ಜ್ ಅದು ಆಗಿದೆ, ಅದ್ರ ಜೊತೆಯಾಗಿ ಒಂದು ಕೆರೆ ತುಂಬ ಯೋಜನೆ ಕೂಡ ಆಗ್ಬೇಕಾಗಿದೆ. ನಾನು ಕೊನೆಯದಾಗಿ ಏನ್ ಕೇಳ್ಕೊಳ್ತಾ ಇದ್ದೀನಿ ಅಂದ್ರೆ, ನಾವಾಗ್ಲಿ ವಿರೋಧ ಪಕ್ಷದಂತಲ್ಲ, ಇವಾಗ ಕೇಂದ್ರ ಸರ್ಕಾರ ಕಡೆಯಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬರ್ತಕ್ಕಂಥ ಹಣ ನಾವು ತಗೊಳ್ಳೋಣ.
ನೀವು ನಾವೆಲ್ಲರೂ ಸೇರಿ ಕೇಂದ್ರದಿಂದ ಏನು ಬರ್ತಾ ಇಲ್ಲ, ಉತ್ತರ ಕರ್ನಾಟಕಕ್ಕೆ ಕೊಡ್ಲಿ, ಇಡೀ ಉತ್ತರ ಕರ್ನಾಟಕಕ್ಕೆ ಬರ್ತಕ್ಕಂತ ಒಂದು ಹಣ ಕೇಳಬೇಕು ಅಂತ ತಮ್ಮೆಲ್ಲರಿಗೆ ನಾನು ಮತ್ತೆ ವಿನಂತಿ ಮಾಡ್ತೇನೆ.
ಆಯ್ತು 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 ಆಯ್ತು.
ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷರು ಕೇಳಕ್ ಬಯಸ್ತೀನಿ.
ಎಲ್ಲದವ್ರೆ? ಹಾ, ಹೇಳ್ರಿ.
ನಮ್ಮ ತೆರಿಗೆ ನಮ್ಮ ಹಕ್ಕು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಆಯ್ತು ಡಾಕ್ಟ್ರೆ, ನೀವು ಕುಂದ್ರಿ.
ಸುಮಾರು 4,71,000 ಕೋಟಿ ನಾವು ಏನ್ ಕೊಡ್ತೀವಿ, ನಿಮ್ಗೆ ಬರ್ತಾ ಇರೋದು ಕೇವಲ 13 ಪೈಸಾ,
ಅಲ್ಲ, ಒಂದೇ ನಿಮಿಷ. ಅಲ್ರಿ, ತಮ್ಮನ ಕೇಳ ಒಂದೇ ನಿಮಿಷ. ಅಲ್ಲಿ ಒಂದ್ ನಿಮಿಷ ಸರ್.
ಡಾಕ್ಟ್ರೆ, ಈಗ ಅವ್ರು
ಮೊದಲು ಉಪಾಧ್ಯಕ್ಷರೇ, ಅಲ್ರಿ, ಕೇಳ್ತೀನಿ ನಾನೀಗ ಒಂದ್ ನಿಮಿಷ.
52,000 ಕೋಟಿ ಅಷ್ಟೇ. ಅದಕ್ಕಾಗಿ ದಯವಿಟ್ಟು ನಾವೆಲ್ಲರೂ ಮಾಡಬೇಕು.
ಅವ್ರಿಗೆ ಅವ್ರು ಹೇಳ್ತಾರ ಅವ್ರು.
ಈಗ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಬೋರ್ಡ್ನಲ್ಲಿ ಇಲ್ಲಿವರೆಗೆ ಇರ್ತಕ್ಕಂಥ ಎಲ್ಲ ಸರ್ಕಾರಗಳು ಕೂಡ, ಇಲ್ಲಿವರೆಗೆ ಇರ್ತಕ್ಕಂಥ ಎಲ್ಲ ಸರ್ಕಾರಗಳು ಎಲ್ಲ ಪಕ್ಷದ ಸದಸ್ಯರು ಮಾಡ್ತಾ ಇದ್ರು.
1 ರೂಪಾಯಿಗೆ ಬೇರೆ 13 ಪೈಸಾ.
ಅದು ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ ಇರ್ಬೋದು. ಬಟ್ ಈ ಸರಿ ಏನಾಗಿದೆ,
ಮಾನ್ಯ ಮುಖ್ಯ ಸಚೇತಕರು ಹೇಳಿದ್ದಾರೆ,
ಅಲ್ಲಿ ಎಲ್ಲರೂ ತೆಗೆದುಕೊಳ್ಬೇಕಲ್ಲ ನೀವು.
ಅಲ್ಲ, ಈಗ ಅದ್ರ ಬಗ್ಗೆ ಮಾತಾಡಿದ್ರೆ ಗೌಡ್ರ
ಈ ಬಾರಿ ಹೊಸದಾಗಿ ಮಂಡ್ಯ ಮೆಂಬರ್ಸ್ ಮಾಡುವಾಗ ವಿರೋಧ ಪಕ್ಷದವರಿಗೂ
ಅಲ್ಲಿ ಯಾಕೆ ತಗೋಬಾರ್ದು?
ಗೌಡ್ರ
ಕೂಡ ನಾವು ನೋಡ್ತೀವಿ.
ಏನ್ ಸಮಸ್ಯೆ ಇದೆ ನಿಮ್ಗೆ ತಗೊಳಕ್ಕೆ?
ಗೌಡ್ರ, ಈಗ ಅದ್ರ ಸಬ್ಜೆಕ್ಟ್ ಮೊನ್ನೆ ತಂದಿದಾರ. ಮೊನ್ನೆ
ಅಲ್ಲಿ ಸರ್ ಪ್ರತಿ ಸಾರಿ ತಗೊಂತಿದ್ರು, ಈ ಸರಿ ಕಾಂಗ್ರೆಸ್ ಸರ್ ಎಲ್ಲ
ಎಲ್ಲ ಹೇಳಿದಾರ ಹೇಳಿದಾರ
ಸುಮಾರು
ಯಾಕೆ ಅದು ಇದ್ರಾಗೂ ತಾರತಮ್ಯನಾ?
ಅದನ್ನ ಮಂತ್ರಿಗಳು ಕೂಡ ಅದನ್ನ ಇದನ್ ಮಾಡ್ತೇವೆ ಅನ್ನೋದು ಕೂಡ ಹೇಳ್ತಾರ, ಹೇಳಿದಾರೆ ಬಿಡಿ.
1,90,000 ಕೋಟಿ ಅನುದಾನ ಬರಬೇಕಾಗಿದೆ ಕೇಂದ್ರ ಸರ್ಕಾರದಿಂದ.
ಆ ವಿಷಯ ಬಂದಿದೆ,
ಅಲ್ಲಿ ಬರೀ ಪುನಃ ಇದು ಮಾಡ್ಬೇಕು, ಕೇಂದ್ರ ಸರ್ಕಾರಕ್ಕೆ ನೀವು
ಅದು ತಗೊಂಡು ದುಡ್ಡು ತಗೊಂಡು ಬರ್ರಿ, ಮೆಂಬರ್ ಮಾಡ್ಬಿಡ್ತೀವಿ, ನಿಮ್ಗೆ
ಆ ವಿಷಯ ಈಗಾಗಲೇ ಬಂದಿದೆ.
ಗೊತ್ತಿದೆ.
ಮೆಂಬರ್ ಮಾಡ್ಬಿಡ್ತೀವಿ.
ಈಗ ಆಯ್ತು, ಕುತ್ಕೊಳ್ರಿ, ಕುತ್ಕೊಳ್ರಿ.
ಸರ್, 1,90,000 ಕೋಟಿ ಅದು.
ಆ ಬೆಲ್ಲದವರು.